ನನ್ನ ಪುಸ್ತಕದ ಸಂಚಿಕೆಯಲ್ಲಿ ಈ ದಿನದ ಪುಸ್ತಕ ಟ್ರಯಲ್ ರೂಮಿನ ಅಪ್ಸರೆಯರು. ಕೃತಿಯ ಲೇಖಕಿ ಭುವನಾ ಹಿರೇಮಠ, ಮೂಲತಃ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು ಸೋಮಟ್ಟಿಯವರು. ಹಲವು ಪದ್ಯಗಳು ಪತ್ರಿಕೆಯಲ್ಲಿ ಪ್ರಕಟಗೊಂಡು ಮೆಚ್ಚುಗೆ ಪಡೆದ ಪದ್ಯಗಳಾಗಿವೆ. ಈ ಟ್ರಯಲ್ ರೂಮಿನ ಅಪ್ಸರೆಯರು ಸಂಕಲನಕ್ಕೆ ಕಾಜಾನ ಕಾವ್ಯ ಪ್ರಶಸ್ತಿ, ಅಮ್ಮ ಪ್ರಶಸ್ತಿ, ಜನ್ನ ಸನದಿ ಪ್ರಶಸ್ತಿಗಳು ಲಭಿಸಿವೆ. ಮಹಿಳಾ ಕಾವ್ಯದ ಪ್ರಧಾನ ವಸ್ತುಗಳಲ್ಲಿ ಒಂದಾದ ಗಂಡು ಹೆಣ್ಣಿನ ಸಂಬಂಧದ ಪದರಗಳು ಈ ಸಂಕಲನದ ಮೂಲಾಶಯ. ಈ ಕೃತಿಯಲ್ಲಿ ಪ್ರಕಟಗೊಂಡ ನಾನು ಅವನು ಪದ್ಯದ ಒಂದು ನುಡಿಯನ್ನ ಇಲ್ಲಿ ವ್ಯಕ್ತಪಡಿಸುತ್ತೇನೆ. ಅಂದು ಅವನು ನನ್ನ ಮುಗ್ಧತೆಯ ಹಿಂಬಾಲಕನಾಗಿದ್ದ. ಅಂದು ಅವನು ನನ್ನ ಮುಗ್ಧತೆಯ ಹಿಂಬಾಲಕನಾಗಿದ್ದ. ಅವನು ಬಂದು ತಲುಪಿದ ದಿನ ನಾನು ಮುಗ್ಧಳಾಗಿ ಉಳಿದಿರಲಿಲ್ಲ, ನಾನು ಮುಗ್ಧಳಾಗಿ ಉಳಿದಿರಲಿಲ್ಲ. ಹೇಳಿಕೊಳ್ಳಲಾಗದ ಭಾವನೆಯನ್ನು ವ್ಯಕ್ತಪಡಿಸುವ ಅತ್ಯದ್ಭುತ ಕವಿತೆಗಳ ಗುಚ್ಛವೇ ಟ್ರಯಲ್ ರೂಮಿನ ಅಪ್ಸರೆಯರು.